ಎಲ್ರಿಗೂ ನಮಸ್ಕಾರ. ಎಲ್ಲ ಸ್ಪರ್ಧಾರ್ಥಿಗಳಿಗೆ ಸ್ವಾಗತ ಸುಸ್ವಾಗತ. ಈ ಹಿಂದಿನ ವಿಡಿಯೋಗಳಲ್ಲಿ ಸ್ಪೀಡ್ ಆ್ಯಂಡ್ ಡಿಸ್ಟೆನ್ಸ್ ಬಗ್ಗೆ ಅಪ್ಟಿಟ್ಯೂಡ್ ಪ್ರಾಬ್ಲಮ್ಗಳನ್ನ ಸಾಲ್ವ್ ಮಾಡಿದ್ದೀವಿ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಮತ್ತೊಂದು ವಿಷಯದೊಂದಿಗೆ ಮತ್ತಷ್ಟು ಅಪ್ಟಿಟ್ಯೂಡ್ ಪ್ರಾಬ್ಲಮ್ಗಳನ್ನ ಸಾಲ್ವ್ ಮಾಡಬೇಕು ಅಂತ ವಿಚಾರ ಮಾಡಿದ್ದೀವಿ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಟೈಮ್ ಆ್ಯಂಡ್ ವರ್ಕ್ ಬಗ್ಗೆ ಕೆಲವೊಂದಿಷ್ಟು ಅಪ್ಟಿಟ್ಯೂಡ್ MENTAL ABILITY ಪ್ರಾಬ್ಲಮ್ಗಳನ್ನು ಸಾಲ್ವ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. Question number one, A and B can do a work in five days. A alone can do as the same work in eight days. In how many days will B do the same work? ಅಂದರೆ ಈ ಪ್ರಶ್ನೆ ಅರ್ಥ ಏನು ಅಂದರೆ, ಎ ಮತ್ತು ಬಿ ಇಬ್ಬರೂ ಸೇರಿ ಒಂದು ಕೆಲಸ ಮಾಡಿದರೆ ಐದು ದಿನದಲ್ಲಿ ಆ ಕೆಲಸನ ಮಾಡ್ತಾರೆ. ಎ ಒಬ್ಬನೇ, A alone can do the same work in eight days. A ಒಬ್ಬನೇ ಅದೇ ಕೆಲಸನ ಎಂಟು ದಿನದಲ್ಲಿ ಮುಗಿಸ್ತಾನೆ. ಹಾಗಾದರೆ ಅದೇ ಕೆಲಸನ ಮಾಡಲಿಕ್ಕೆ ಬಿ ಒಬ್ಬನೇ ಮಾಡಿದರೆ ಎಷ್ಟು ಸಮಯನ ತಗೋತಾನೆ? Question is, in how many days will B do the same work? ಅಂದರೆ ಬಿ ಒಬ್ಬನೇ ಆ ಕೆಲಸ ಮಾಡೋದಾದ್ರೆ ಎಷ್ಟು ಸಮಯ ತಗೊಳ್ತಾನೆ, ಎಷ್ಟು ದಿನ ತಗೊಳ್ತಾನೆ ಅನ್ನೋದನ್ನ ಕಂಡುಹಿಡಿಯೋದೇ ಈ ಕ್ವಶನ್ ಇದೆ. ಹಾಗಾದ್ರೆ ಮೊದಲು ನಾವು ಏನು ಮಾಡಬೇಕು ಅಂದರೆ, ಎ ಮತ್ತು ಬಿ ಇಬ್ಬರು ಸೇರಿ ಕೆಲಸನ ಐದು ದಿನದಲ್ಲಿ ಮುಗಿಸ್ತಾರೆ ಅಂತ ಕೊಟ್ಟಿದ್ದಾರೆ. ಹಾಗಾದ್ರೆ ನಾವೇನು ಮಾಡಬೇಕು ಅಂದರೆ, ಎ ಮತ್ತು ಬಿ ಇಬ್ಬರು ಸೇರಿ ಒಂದು ದಿನದಲ್ಲಿ ಎಷ್ಟು ಕೆಲಸನ ಮುಗಿಸ್ತಾರೆ ಅನ್ನೋದನ್ನ ಕಂಡುಹಿಡ್ಕೋಬೇಕು. ಅದನ್ನ ಹೆಂಗ್ ಮಾಡೋದಂದ್ರೆ, work done by A and B in one day ಅಂದ್ರೆ ಇಬ್ರು ಸೇರಿ ಒಂದು ದಿನದಲ್ಲಿ ಎಷ್ಟು ಕೆಲಸ ಮಾಡ್ತಾರೆ ಅನ್ನೋದನ್ನ ರೆಸಿಪ್ರೋಕಲ್ ಮಾಡಬೇಕು. ಆ ಕೆಲಸನ ಅವರು ಐದು ದಿನದಲ್ಲಿ ಮುಗಿಸ್ತಾರೆ ಅಂತಂದ್ರೆ ಒಂದು ದಿನದಲ್ಲಿ ಎಷ್ಟು ಕೆಲಸ ಮುಗಿಸ್ತಾರೆ ಅವರು? One divided by five. ಇದು ಎ ಮತ್ತು ಬಿ ಇಬ್ರು ಸೇರಿ ಒಂದು ದಿನದಲ್ಲಿ ಮಾಡುವಂತ ಕೆಲಸ ಒನ್ ಬೈ ಫೈವ್. ಅದೇ ರೀತಿ ಅವ್ರು ಕೊಟ್ಟಿರೋದು A alone can do the same work in eight days ಅಂದ್ರೆ ಎ ಒಬ್ಬನೇ ಆ ಕೆಲಸನ ಎಂಟು ದಿನದಲ್ಲಿ ಮುಗಿಸ್ತಾನೆ. ಹಾಗಾದ್ರೆ ಎ ಒಬ್ಬನೇ ಒಂದು ದಿನದಲ್ಲಿ ಮಾಡುವ ಕೆಲಸ ಎಷ್ಟು ಅನ್ನೋದನ್ನ ಕಂಡು ಹಿಡ್ಕೋಬೇಕು. Work done by A in one day, ಇದು ಹಾಗೇನೆ ಅವರು ಏಟ್ ಕೊಟ್ಟಿದ್ದಾರೆ, ಅದನ್ನ ರೆಸಿಪ್ರೋಕಲ್ ಡಿವಿಷನ್ ಮಾಡಿ divided by one divided by eight ಮಾಡಿ ಬರೆದ್ರೆ ಅದೇನಾಗುತ್ತಂದ್ರೆ ಎ ಒಬ್ಬನೇ ಒಂದು ದಿನದಲ್ಲಿ ಮಾಡುವಂತ ಕೆಲಸ, that is one by eight, that is A work in one day, the work of in one day. ನಮಗೆ ಬೇಕಾಗಿರೋದು work of B how many days ಅಂದ್ರೆ ಬಿ ಒಬ್ಬನೇ ಆ ಕೆಲಸ ಮುಗಿಸ್ಬೇಕಾದ್ರೆ ಎಷ್ಟು ದಿನ ತಗೊಳ್ತಾನೆ. ಅದಕ್ಕೆ ನಾವು ಮೊದಲು ಏನು ಕಂಡುಹಿಡ್ಕೋಬೇಕು ಅಂದ್ರೆ ಬಿ ಒಬ್ಬನೇ ಒಂದು ದಿನದಲ್ಲಿ ಎಷ್ಟು ಕೆಲಸ ಮಾಡ್ತಾನೆ ಅನ್ನೋದನ್ನ ಕಂಡುಹಿಡ್ಕೋಬೇಕು. ಅದಕ್ಕೆ work done by B in one day, work done by B in one day. Already ನಾವು ಏನ್ ಮಾಡಿದೀವಿ, work done by A and B in one day ಕಂಡು ಹಿಡ್ಕೊಂಡಿದೀವಿ. ಆಮೇಲೆ work done by only A in one day ಕಂಡು ಹಿಡ್ಕೊಂಡಿದೀವಿ. ಎ ಒಬ್ಬನೇ ಒನ್ ಬೈ ಏಟ್, ಒಂದ್ ದಿನಕ್ಕೆ ಒನ್ ಬೈ ಏಟ್ ರಷ್ಟು ಕೆಲಸ ಮಾಡ್ತಾನೆ. ಎ ಮತ್ತು ಬಿ ಇಬ್ರು ಸೇರಿ ಒಂದ್ ದಿನಕ್ಕೆ ಒನ್ ಬೈ ಫೈವ್ ರಷ್ಟು ಕೆಲಸ ಮಾಡ್ತಾರೆ. ಇದು ಇಬ್ರು ಸೇರಿ ಮಾಡುವ ಕೆಲಸ, ಇದು ಬರೀ ಎ ಮಾಡುವ ಕೆಲಸ. ಇಬ್ರು ಸೇರಿ ಮಾಡುವ ಕೆಲಸದೊಳಗ ಎದ ಕೆಲಸ ಮೈನಸ್ ಮಾಡಿದ್ರೆ ಏನಾಗುತ್ತೆ, ನಮಗೆ ಬಿ ಕೆಲಸ ಸಿಗುತ್ತೆ. Very easy. ಹಾಗಾಗಿ ಏನ್ ಮಾಡೋದು, the work done by B in one day ಕಂಡುಹಿಡಿಬೇಕು ಅಂದ್ರೆ one by five minus one by eight, one by five minus one by eight ಮಾಡ್ರಿ. ಇದ್ರ ಎಲ್ ಸಿ ಎಂ ತಗೊಳ್ರಿ, ಫೋರ್ಟಿ ಆಗ್ತದೆ. L C M is forty. Eight one za eight, five one za five. So ಮೇಲ್ಗಡೆ ಏಟ್ ಮೈನಸ್ ಫೈವ್ ಆಯಿತು, ಡಿವೈಡೆಡ್ ಬೈ ಫೋರ್ಟಿ ಆಯಿತು, equal to three by forty. Three by forty ಏನಿದು? It is the work of B in one day. B ಒಬ್ಬನೇ ಒಂದು ದಿನದಲ್ಲಿ ಮಾಡುವ ಕೆಲಸ ಎಷ್ಟು ಅಂದರೆ ತ್ರೀ ಬೈ ಫೋರ್ಟಿ. ನಮಗೆ ಬೇಕಾಗಿರೋದು ಆ ಕಂಪ್ಲೀಟ್ ಪೂರ್ತಿ ಕೆಲಸ ಮುಗಿಸ್ಲಿಕ್ಕೆ ಬಿ ತೆಗೆದುಕೊಳ್ಳುವಂತಹ ಸಮಯ ಎಷ್ಟು ದಿನ ತಗೊಳ್ತಾನೆ ಅನ್ನೋದು ಬೇಕು. ಅದನ್ನು ಕಂಡುಹಿಡಿಬೇಕು ಅಂದ್ರೆ ಇಲ್ಲಿ ಹೇಗೆ ಮಾಡಿದ್ರಿ? ಏಟ್ ಅಂತ ಕೊಟ್ಟಾಗ ಒನ್ ಬೈ ಏಟ್ ಮಾಡ್ಕೊಂಡಿದ್ವಿ, ಫೈವ್ ಅಂತ ಕೊಟ್ಟಾಗ ಒನ್ ಬೈ ಫೈವ್ ಅಂತ ಮಾಡ್ಕೊಂಡಿದ್ವಿ. ಅದೇ ರೀತಿ ಇಲ್ಲಿ ನಮಗೆ ಆನ್ಸರ್ ತ್ರೀ ಬೈ ಫೋರ್ಟಿ ಬಂದಿದೆ ಅಂದ್ರೆ ಇದನ್ನೇ ರಿವರ್ಸ್ ಮಾಡ್ಕೊಳ್ದು, ಫೋರ್ಟಿ ಮೇಲ್ಗಡೆ ತಗೊಳ್ದು, ತ್ರೀ ಕೆಳಗಡೆ ತಗೊಳ್ದು, ರೆಸಿಪ್ರೋಕಲ್ ಮಾಡಿದ್ವಿ ಅಂದ್ರೆ ಏನಾಗುತ್ತೆ ಆಟೋಮೆಟಿಕ್ ಬಿ ಒಬ್ಬನೇ ಒಂದು ದಿನದಲ್ಲಿ ಮಾಡುವ ಕೆಲಸ ಇದು. ಆ ಬಂದಿರೋ ಕೆಲಸನ ರೆಸಿಪ್ರೋಕಲ್ ಮಾಡಿದ್ರೆ ನಮಗೆ ಡೈರೆಕ್ಟ್ ಅವ್ರು ಎಷ್ಟು ದಿನ ಟೈಮ್ ತಗೊಳ್ತಾನೆ ಅನ್ನೋದು ಗೊತ್ತಾಗುತ್ತೆ. ಅದಕ್ಕಾಗಿ hence B alone can do the work in ಅಂದ್ರೆ ಬಿ ಒಬ್ಬನೇ ಕೆಲಸ ಮಾಡ್ಲಿಕ್ಕೆ ಎಷ್ಟು ದಿನ ತಗೊಳ್ತಾನೆ ಅನ್ನೋದನ್ನೇ ಕಂಡುಹಿಡಿಬೇಕು. ಅದನ್ನ ಕಂಡುಹಿಡಿಬೇಕು ಅಂದ್ರೆ ಇಲ್ಲಿ ಬಂದಿರೋ ಆನ್ಸರ್ನ ರಿವರ್ಸ್ ಮಾಡೋದಷ್ಟೇ. ಇದನ್ನ ಕೆಳಗೆ ಮಾಡೋದು, ಕೆಳಗಿನ ಮೇಲೆ ಮಾಡೋದು, ಮೇಲಿನ ಕೆಳಗೆ ಮಾಡೋದು ಅಷ್ಟೇ. ಇಷ್ಟು ರಿವರ್ಸ್ ಮಾಡಿದ್ರೆ ಆನ್ಸರ್ ತ್ರೀ ಬೈ ಫೋರ್ಟಿ ಇರೋದು ಫೋರ್ಟಿ ಬೈ ತ್ರೀ ಡೇಸ್ ಅಂತ ಆಗುತ್ತೆ. ಫೋರ್ಟಿ ಫೈವ್ ತ್ರೀ ಡೇಸ್ ನಾವು ರೆಸಿಪ್ರೋಕಲ್ ಅಲ್ಲಿ ಮಾಡಿದ್ರೆ thirteen point three three days, thirteen point three three days, thirteen point three days. ಇಲ್ಲ ನಮಗೆ ಕರೆಕ್ಟಾಗಿ ದಿನಾನೇ ಬೇಕು ಮತ್ತೆ ಎಷ್ಟು ಗಂಟೆ ಬೇಕು ಅಂತಂದ್ರೆ ತರ್ಟೀನ್ ಡೇಸ್ ಹಾಗೆ ಇರುತ್ತೆ. ಆರ್ ನಾವು ಇದನ್ನೇನು ಮಾಡ್ಬೋದು, ತರ್ಟೀನ್ ಡೇಸ್ ತರ್ಟೀನ್ ಡೇಸ್ ಆಮೇಲೆ ಪಾಯಿಂಟ್ ತ್ರೀ ತ್ರೀ ಇದೆ. ಪಾಯಿಂಟ್ ತ್ರೀ ತ್ರೀ ಅಂದ್ರೆ ಒಂದನ್ನ ಮೂರು ಭಾಗ ಮಾಡ್ದಂಗೆ. ಒಂದು ದಿನಕ್ಕೆ ಇಪ್ಪತ್ನಾಲ್ಕು ಗಂಟೆ ಇರ್ತಾವೆ, ಇಪ್ಪತ್ನಾಲ್ಕು ಗಂಟೆಯನ್ನು ಮೂರು ಭಾಗ ಮಾಡಿದ್ರೆ ನಮ್ಗೆ ಎಷ್ಟು ಬರ್ತದೆ? ಏಟ್ ತ್ರೀ ಝ ಟ್ವೆಂಟಿ ಫೋರ್ ಅಂದ್ರೆ ಒಂದು ಭಾಗ ಅಂದ್ರೆ ಏಟ್ ಅವರ್ಸ್. ಸೊ ಅವನು ತಗೊಳ್ಳೋ ಸಮಯ ಎಷ್ಟಂದ್ರೆ thirteen days eight hours. That is the answer. Thirteen days eight hours. This is the answer for the first question. ಅವ್ರು ಯಾವುದೇ ಫಾರ್ಮ್ದವ್ರು ಕೇಳಿ, ಫೋರ್ಟಿ ಬೈ ತ್ರೀ ಅಂತ ಆನ್ಸರ್ ಇರ್ಬೋದು, ಅಥವಾ thirteen point three three decimal ಒಳಗಡೆ ಈ ಆನ್ಸರ್ ಇರ್ಬೋದು, ಅಥವಾ ಎಕ್ಸಾಕ್ಟ್ ನಮಗೆ ದಿನ ಮತ್ತು ಅವರ್ಸ್ ಬೇಕು ಅಂದರೆ thirteen days eight hours answer ಆಗುತ್ತೆ. ಈಗ ಕ್ವಶನ್ ನಂಬರ್ ಟೂ ನೋಡೋಣ. Thirty six men can complete a piece of work in eighteen days. ಅಂದರೆ ಒಂದು ಕೆಲಸ ಒಂದು ಕೆಲಸದ ಭಾಗನ ಏನು ಮಾಡ್ತಾರೆ ಅಂದರೆ ಮೂವತ್ತಾರು ಜನ ಸೇರಿ ಹದಿನೆಂಟು ದಿನದಲ್ಲಿ ಮುಗಿಸ್ತಾರೆ. ನೆಕ್ಸ್ಟ್ ಏನಿದೆ ಅಂದರೆ in how many days will twenty seven man complete the same work. ಅದೇ ಕೆಲಸನ ಇಪ್ಪತ್ತೇಳು ಜನ ಪುರುಷರು ಸೇರಿ ಮುಗಿಸೋದಾದ್ರೆ ಎಷ್ಟು ದಿನ ತಗೊಳ್ತಾರೆ ಅಂತೇಳಿ. ಮೊದಲು ಕೊಟ್ಟಿರೋದೇನೋ ಮೂವತ್ತಾರು ಜನ ಪುರುಷರು ಆ ಕೆಲಸವನ್ನ ಹದಿನೆಂಟು ದಿನದಲ್ಲಿ ಮುಗಿಸ್ತಾರೆ. ಹಾಗಾದ್ರೆ ಅದೇ ಕೆಲಸವನ್ನ ಇಪ್ಪತ್ತೇಳು ಜನ ಪುರುಷರು ಸೇರಿ ಮುಗಿಸೋದಾದ್ರೆ ಎಷ್ಟು ದಿನ ಸಮಯವನ್ನು ತಗೊಳ್ತಾರೆ ಅನ್ನೋದನ್ನ ಕಂಡುಹಿಡಿಬೇಕು ನಾವೀಗ. ಅವಾಗ ನಾವು ಎಷ್ಟು ದಿನ ತಗೊಳ್ತಾರೆ ಅನ್ನೋದು ಗೊತ್ತಿಲ್ಲ. ನಾನು ಏನು ಮಾಡ್ತೀನಿ, ಅದು ಬೇಕಾಗಿರೋ ಆನ್ಸರ್ ನಮಗೆ. So let number of days required, number of days required ಅಂದ್ರೆ ಆ ಕೆಲಸ ಮಾಡಲಿಕ್ಕೆ ಬೇಕಾಗಿರುವ ಕೆಲ ದಿನಗಳು ಎಷ್ಟು ಅಂತ ಹೇಳಿ ಅದನ್ನು ನಾನು ಎಕ್ಸ್ ಅಂತ ತಗೋತೀನಿ. ಎಕ್ಸ್ ಅಂತ ತಗೊಂಡಿದ್ದೀನಿ. ಹಾಗಾದ್ರೆ ಇದನ್ನ ರೇಷಿಯೋದೊಳಗೆ ಬರೆಯೋದು ಏನು ratio? Thirty six day thirty six men eighteen days ಒಳಗೆ ಕಂಪ್ಲೀಟ್ ಮಾಡ್ತಾರೆ. ಟ್ವೆಂಟಿ ಸೆವೆನ್ ಮೆನ್ ಕಂಪ್ಲೀಟ್ ಮಾಡಲಿಕ್ಕೆ ಎಕ್ಸ್ ಡೇಸ್ ಅಂತ ತಗೊಂತೀವಿ. ಇದನ್ನ ನಾನು ಸಮಾನುಪಾತದೊಳಗೆ ಬರೆದಿದ್ದೀನಿ. ಅಥವಾ ನಾವು ಇದನ್ನ ಹೆಂಗೆ ಬರೀಬೋದು ಅಂದರೆ twenty seven by thirty six equal to eighteen divided by x ಅಂತ ಬರಿಬೋದು. ಟ್ವೆಂಟಿ ಸೆವೆನ್ ಅಂದರೆ ನಮಗಿರೋದು ಇಪ್ಪತ್ತು ಇಪ್ಪತ್ತೇಳು ಜನ ಮೆನ್ ಅಂದರೆ ಪುರುಷರಿದ್ದಾರೆ. ಇನ್ನೊಂದು ಕೇಸ್ದೊಳಗೆ ಮೂವತ್ತಾರು ಜನ ಪುರುಷರಿದ್ದಾರೆ. ಮೂವತ್ತಾರು ಜನ ಇದ್ದವರು ಹದಿನೆಂಟು ದಿನದ ಕೆಲಸ ಮುಗಿಸಿದರೆ, ಇಪ್ಪತ್ತೇಳು ಜನ ಇದ್ದವರು ಎಕ್ಸ್ ದಿನದೊಳಗೆ ಕೆಲಸ ಮುಗಿಸ್ತಾರೆ ಅನ್ನೋದು. ಇದನ್ನ ಸಮಾನುಪಾತದೊಳಗೆ ಇದ್ದದನ್ನು ನಾನು ಡಿವಿಷನ್ ರೂಪದಲ್ಲಿ ಅಂದರೆ ಅನುಪಾತ twenty seven by thirty six equal to eighteen by x ಅಂತ ತಗೊಂಡಿದ್ದೀನಿ. ಈಗ ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡಿ ಟ್ವೆಂಟಿ ಸೆವೆನ್ ಇಂಟು ಎಕ್ಸ್ ಆಗ್ತೈತಿ. ಎಕ್ಸ್ ಈ ಕಡೆ ಬಂದರೆ ಗುಣಾಕಾರ ಆಯಿತು. So twenty seven x equal to ಈ ತರ್ಟಿ ಸಿಕ್ಸ್ ಆ ಕಡೆ ಹೋದರೆ, ಮೇಲ್ಗಡೆ ಹೋದ್ರೆ ಗುಣಾಕಾರ ಆಗ್ತದೆ, ಏಯ್ಟೀನ್ ಇಂಟು ತರ್ಟಿ ಸಿಕ್ಸ್. ನಮಗೆ ಬೇಕಾಗಿದ್ದು ಎಕ್ಸ್ ಡೇಸ್ ಅಂದರೆ ವ್ಯಾಲ್ಯೂ ಆಫ್ ಎಕ್ಸ್ ಬೇಕು. How many days they taken to complete the work, ಹೌದಾ? ಹಾಗಾದ್ರೆ x equal to eighteen into thirty six ಹಂಗೆ ಉಳೀತು. ಈ ಟ್ವೆಂಟಿ ಸೆವೆನ್ ಈ ಕಡೆ ತೊಗೊಂಡೋಗ್ರಿ, ಡಿವೈಡೆಡ್ ಬೈ ಆಗುತ್ತೆ. ಸೊ ನಾವು ಈಗ ಆನ್ಸರ್ ಚೆಕ್ ಮಾಡಿದ್ರೆ ತ್ರೀ ಸಿಕ್ಸ್ ಝ ತ್ರೀ ನೈನ್ ಝ, ಮತ್ತು ಇಲ್ಲಿ nine thirty six the nine one ಝ nine four ಝ. Then the answer remaining is six into four. So x equal to six into four, that is nothing but twenty four. Six four ಝ twenty four. So x equal to twenty four days. ಹಾಗಾದ್ರೆ ಇಪ್ಪತ್ತೇಳು ಜನ ಪುರುಷರು ಅದೇ ಕೆಲಸ ಮಾಡಿದ್ರೆ ಅವ್ರು ತೆಗೆದುಕೊಳ್ಳುವಂತಹ ಸಮಯ ಎಷ್ಟಂದ್ರೆ ಇಪ್ಪತ್ನಾಲ್ಕು ದಿನ. This is the answer for the second question. ಮುಂದಿನ ಪ್ರಶ್ನೆ ನೋಡೋಣ. The next question, question number three on time and work. The question number three is, a man can do a job in fifteen days. His father takes a twenty days and his son finishes it in twenty-five days. How many days they will take to complete if all the three work together? ಅಂದ್ರೆ ಒಬ್ಬ ವ್ಯಕ್ತಿ ಒಂದು ಕೆಲಸ ಮುಗಿಸ್ಲಿಕ್ಕೆ, ಒಂದು ಜಾಬ್ ಮುಗಿಸ್ಲಿಕ್ಕೆ ಫಿಫ್ಟೀನ್ ಡೇಸ್ ತಗೋತಾನೆ. ಅದೇ ಜಾಬ್ ಮುಗಿಸ್ಲಿಕ್ಕೆ ಅವನ ತಂದೆ his father takes twenty days. ಮತ್ತೆ ಅದೇ ಕೆಲಸ ಆ್ಯಂಡ್ his ಸನ್ ಅಂದರೆ ಅವನ ಮಗ ಮುಗಿಸ್ಲಿಕ್ಕೆ ಟ್ವೆಂಟಿ ಫೈವ್ ಡೇಸ್ ತಗೋತಾನೆ. ಅಂದರೆ ಒಂದು ಕೆಲಸ ಇದೆ, ಒಬ್ಬ ವ್ಯಕ್ತಿ ಆ ಕೆಲಸ ಮುಗಿಸ್ಲಿಕ್ಕೆ ಫಿಫ್ಟೀನ್ ಡೇಸ್ ತಗೊಂತಾನೆ. ಅದೇ ಕೆಲಸನ ಅವನ ತಂದೆ ಮುಗಿಸ್ಲಿಕ್ಕೆ ಟ್ವೆಂಟಿ ಡೇಸ್ ತಗೋತಾನೆ. ಅದೇ ಕೆಲಸನ ಅವನ ಮಗ ಮುಗಿಸ್ಲಿಕ್ಕೆ ಟ್ವೆಂಟಿ ಫೈವ್ ಡೇಸ್ ತಗೋತಾನೆ. ಹಾಗಾದ್ರೆ how many days they will take to complete if all the three work together? ಹಾಗಾದ್ರೆ ಆ ಮೂರು ಜನ ಕೂಡಿಸಿ ಸೇರಿಸಿ ಆ ಕೆಲಸ ಮಾಡಿದ್ರೆ ಕಂಪ್ಲೀಟ್ ಮಾಡಲಿಕ್ಕೆ ಎಷ್ಟು ದಿನ ತಗೊಳ್ತಾರೆ ಅನ್ನೋದನ್ನ ಕಂಡುಹಿಡಿಬೇಕು, ಅದೇ ಪ್ರಶ್ನೆ. ಹಾಗಾದ್ರೆ ಮೊದಲು ಏನ್ ಮಾಡ್ಕೋಬೇಕು ಅಂದ್ರೆ ನಾವು ಆ ಮೂರು ಜನ ಒಂದು ದಿನಕ್ಕೆ ಎಷ್ಟು ಕೆಲಸ ಮಾಡ್ತಾರೆ, ಮೂರು ಜನ ಸೇರಿಸಿ ಕೆಲಸ ಮಾಡಿದ್ರೆ ಒಂದು ದಿನಕ್ಕೆ ಎಷ್ಟು ಕೆಲಸ ಮಾಡ್ತಾರೆ ಅನ್ನೋದನ್ನ ಕಂಡು ಹಿಡ್ಕೋಬೇಕು. ಸೊ ಅದು one day work of all the three persons. One day work of all the three persons ಅಂದ್ರೆ ಮೊದಲು ಮೊದಲನೇ ವ್ಯಕ್ತಿ ತಗೊಳ್ಳೋಣ. ಆ ವ್ಯಕ್ತಿದು ಆ ವ್ಯಕ್ತಿ ದಿನಕ್ಕೆ ಹದಿನೈದು ದಿನಕ್ಕೆ ಕೆಲಸ ಮುಗಿಸ್ತಾನೆ. ಹಾಗಾದ್ರೆ ಒಂದು ದಿನಕ್ಕೆ ಆ ವ್ಯಕ್ತಿ ಎಷ್ಟು ಕೆಲಸ ಮುಗಿಸ್ತಾನೆ ಅಂದ್ರೆ ಒನ್ ಬೈ ಫಿಫ್ಟೀನ್. ಮೊದಲನೇ ವ್ಯಕ್ತಿ ಕೆಲಸ ಮುಗಿಸ್ಲಿಕ್ಕೆ ಹದಿನೈದು ದಿನ ತಗೋತಾನೆ. ಆ ವ್ಯಕ್ತಿ ಒಂದು ದಿನಕ್ಕೆ ಮುಗಿಸೋ ಕೆಲಸ ಎಷ್ಟು ಅಂದ್ರೆ ಒನ್ ಬೈ ಫಿಫ್ಟೀನ್. ಹೌದಾ? ಹಾಗಾದ್ರೆ ಅವನ ತಂದೆ ಅದೇ ಕೆಲಸ ಮುಗಿಸ್ಲಿಕ್ಕೆ ಇಪ್ಪತ್ತು ದಿನ ತಗೋತಾನೆ. ಆ ಅವನ ತಂದೆ ಒಂದು ದಿನದಲ್ಲಿ ಮಾಡೋ ಕೆಲಸ ಎಷ್ಟು ಅಂತಂದ್ರೆ ಒನ್ ಬೈ ಟ್ವೆಂಟಿ. ಮತ್ತೆ ಅವನ ಮಗ ಅದೇ ಕೆಲಸ ಮುಗಿಸ್ಲಿಕ್ಕೆ ಟ್ವೆಂಟಿ ಫೈವ್ ಡೇಸ್ ತಗೋತಾನೆ. ಆ ಹುಡುಗ ಮುಗಿಸ್ಲಿಕ್ಕೆ ತಗೊಳ್ಳೋಕಂತ ಸಮಯ ಇಪ್ಪತ್ತೈದು ದಿನ ಆದ್ರೆ ಅವನು ಒಂದು ದಿನಕ್ಕೆ ಮಾಡೋ ಕೆಲಸ ಎಷ್ಟು? One divided by twenty five. ಈಗ ಈ ಮೂರನ್ನು ಸೇರಿಸಿದ್ರೆ the sum of all the three it is the one day work of all the three. ಆ ಮೂರನ್ನು ಸೇರಿಸಿದ್ರೆ ಅವ್ರ ಮೂರು ಜನ ಸೇರಿಸಿ ಒಂದು ದಿನಕ್ಕೆ ಎಷ್ಟು ಕೆಲಸ ಮಾಡ್ತಾರೆ ಅನ್ನೋದು ಸಿಗುತ್ತೆ ನಮಗೆ. One by fifteen, one by twenty plus one by twenty five. Fifteen, twenty ಮತ್ತು ಟ್ವೆಂಟಿ ಫೈವ್ ಈ ಮೂರಕ್ಕೆ ಕಾಮನ್ ಆಗಿರುವಂಥದ್ದು least common multiplier L C M ಲಸಾ ತೆಗಿಬೇಕು. ತ್ರೀ ಹಂಡ್ರೆಡ್ ನೋಡ್ರಿ, ಫಿಫ್ಟೀನ್, ಟ್ವೆಂಟಿ, ಟ್ವೆಂಟಿ ಫೈವ್ ಮೂರಕ್ಕೂ ಲೀಸ್ಟ್ ಕಾಮನ್ ಮಲ್ಟಿಪ್ಲೈಯರ್ ಆಗುತ್ತೆ. ಹಾಗಾದ್ರೆ L C M three hundred ಆಯಿತು. ಇಲ್ಲಿ ತ್ರೀ ಹಂಡ್ರೆಡ್ ಬರಬೇಕಂದ್ರೆ ಈ ನಂಬರ್ಗೆ ಟ್ವೆಂಟಿನ ಮಲ್ಟಿಪ್ಲೈ ಮಾಡಬೇಕು, ಯಾಕಂದ್ರೆ ಫಿಫ್ಟೀನ್ ಟ್ವೆಂಟಿ ಸಹ ತ್ರೀ ಹಂಡ್ರೆಡ್ ಆಗುತ್ತೆ. ಸೊ ಇಲ್ಲಿ ಟ್ವೆಂಟಿ ಮಲ್ಟಿಪ್ಲೈ ಆಗಬೇಕು. ಟ್ವೆಂಟಿ ಫಿಫ್ಟೀನ್ ಸಹ ತ್ರೀ ಹಂಡ್ರೆಡ್ ಆಗುತ್ತೆ, ಇಲ್ಲಿ ಫಿಫ್ಟೀನ್ ಮಲ್ಟಿಪ್ಲೈ ಮಾಡಬೇಕು. Twenty five twelve ಸಹ ತ್ರೀ ಹಂಡ್ರೆಡ್ ಆಗುತ್ತೆ. ಸೊ ಈ ನಂಬರ್ಗೆ ಟ್ವೆಲ್ವ್ ಇಂದ ಮಲ್ಟಿಪ್ಲೈ ಆಗಬೇಕು. ಹಾಗಾದ್ರೆ ಮೇಲ್ಗಡೆ ನಂಬರ್ಸ್ ನೋಡ್ರಿ, twenty plus fifteen from this twelve, twenty plus fifteen plus twelve divided by L C M is three hundred. ಮೇಲ್ಗಡೆ ಕೂಡಿಸ್ರಿ, twenty plus fifteen thirty five, thirty five plus twelve ಅಂದ್ರೆ forty seven divided by three hundred ಆಯಿತು. Forty seven by three hundred ಏನಿದು? The work done by all the three persons in one day. ಆ ಮೂರು ಜನ ಸೇರಿಸಿ ಕೆಲಸ ಮಾಡಿದ್ರೆ ಒಂದು ದಿನಕ್ಕೆ ಎಷ್ಟು ಕೆಲಸ ಮಾಡ್ತಾರೆ ಅಂದ್ರೆ forty seven by three hundred ಮಾಡ್ತಾರೆ. ನಮಗೆ ಬೇಕಾಗಿರೋದು ಆ ಮೂರು ಜನ ಸೇರಿಸಿ ಆ ಕೆಲಸನ ಕಂಪ್ಲೀಟ್ ಮಾಡ್ಬೇಕಂದ್ರೆ, ಆ ಜಾಬ್ ಕಂಪ್ಲೀಟ್ ಮಾಡಬೇಕಾದ್ರೆ ತಗೊಳ್ಳುವಂತ ಸಮಯ ಎಷ್ಟು ಅಂತ ಬೇಕು. ಆಲ್ರೆಡಿ ನಾನು ಹಿಂದಿನ ಪ್ರಶ್ನೆಯಲ್ಲಿ ಹೇಳಿದ್ದೀನಿ, ನಿಮಗೆ ಒಂದು ದಿನಕ್ಕೆ ಎಷ್ಟು ಕೆಲಸ ಮಾಡ್ತಾರೆ ಅನ್ನೋದು ಸಿಕ್ಕರೆ ಅದನ್ನ ರೆಸಿಪ್ರೋಕಲ್ ಆದ್ರೆ ಅದನ್ನ ಕೆಳಗಿನ ಮೇಲೆ ಮೇಲಿನ ಕೆಳಗೆ ಮಾಡೋದಷ್ಟೇ. ರೆಸಿಪ್ರೋಕಲ್ ಮಾಡಿದ್ರೆ ಅವ್ರು ಎಷ್ಟು ದಿನ ಸಮಯ ತಗೋತಾರೆ ಅಂತ ಗೊತ್ತಾಗುತ್ತೆ. ಅದನ್ನ ಆಲ್ರೆಡಿ ಹೇಳಿದ್ದೀನಿ. ಇಲ್ಲಿನೂ ಹಂಗೆ ಮಾಡೋದು. ಇಲ್ಲಿ ಒಂದು ದಿನಕ್ಕೆ ಮೂರು ಜನ ಸೇರಿಸಿ forty seven by three hundred ಅಷ್ಟು ಕೆಲಸ ಮಾಡ್ತಾರೆ. ಹಾಗಾದ್ರೆ number of days to complete the work, ಹಾಗಾದ್ರೆ ಆ ಮೂರು ಜನ ಸೇರಿ ಆ ವರ್ಕ್ ಅನ್ನ ಕಂಪ್ಲೀಟ್ ಮಾಡ್ಲಿಕ್ಕೆ ಎಷ್ಟು ದಿನ ಟೈಮ್ ತಗೊಳ್ತಾರೆ ಅನ್ನೋದನ್ನ ಇದನ್ನೇ ರೆಸಿಪ್ರೋಕಲ್ ಮಾಡೋದು. ಅಂದ್ರೆ ಡಿನಾಮಿನೇಟರ್ ಇದು ನ್ಯೂಮರೇಟರ್ಗೆ ಹೋಗ್ತದೆ, ನ್ಯೂಮರೇಟರ್ ಇದ್ದದ್ದು ಡಿನಾಮಿನೇಟರ್ಗೆ ಬರ್ತದೆ. Forty seven by three hundred ಏನಾಗುತ್ತೆ ಈಗ? Three hundred divided by forty seven days ಆಗುತ್ತೆ. Three hundred divided by forty seven answer ಇದ್ರೆ ಓಕೆ. ಅದೇನಾದ್ರೂ ಡೆಸಿಮಲ್ಸ್ ಒಳಗೆ ಕೊಟ್ಟಿದ್ರು ಅಂದ್ರೆ three hundred divided by forty seven ಮಾಡಿದ್ರೆ ನಮ್ಗೆ ಆನ್ಸರ್ ಎಷ್ಟು ಬರ್ತದೆ? Six point four days. ಹಾಗಾದ್ರೆ ಆ ಮೂರು ಜನ ಸೇರಿಸಿ ಏನಾದರೂ ಆ ಕೆಲಸ ಮಾಡಿದ್ರೆ ಸಿಕ್ಸ್ ಪಾಯಿಂಟ್ ಫೋರ್ ಡೇಸ್ ಒಳಗಡೆ ಆ ಕೆಲಸ ಮುಗಿಸ್ತಾರೆ. That is the answer for the question number three.
ಹಾಗಾದ್ರೆ work and time or time and work ಮೇಲೆ ನೆಕ್ಸ್ಟ್ ಕ್ವಶನ್ಗೆ ಕ್ವಶನ್ ನಂಬರ್ ಫೋರ್ಗೆ ಹೋಗೋಣ. ಕ್ವಶನ್ ನಂಬರ್ ಫೋರ್ ಫೋರ್ ಏನಿದೆ ನೋಡ್ರಿ. Question number four, A is twice as good as B. ಅಂದ್ರೆ ಎ ಬಿ ಗಿಂತ ಎರಡು ಪಟ್ಟು ಶಕ್ತಿಯುತದಾನ ಅಥವಾ ಒಳ್ಳೆಯವನ ಕೆಲಸ ಬೇಗ ಮಾಡ್ತಾನೆ ಅನ್ನೋದನ್ನ ಹೇಳ್ತಾರೆ ಅಲ್ಲಿ. A is twice as good as B and together they finish a work in eighteen days. A ಬಿಗಿಂತ ಎರಡು ಪಟ್ಟು ಆಕ್ಟಿವ್ ಅದಾನ ಅಥವಾ ಅವನಕಿಂತ ಜಾಸ್ತಿ ಕೆಲಸ ಮಾಡುವಂತ ಅದಾನ ಎರಡು ಪಟ್ಟು, ಮತ್ತು ಅವರಿಬ್ಬರೂ ಕೂಡಿ ಕೆಲಸ ಮಾಡಿದ್ರೆ ಆ ಕೆಲಸನ ಏಯ್ಟೀನ್ ಡೇಸ್ ಒಳಗೆ ಕಂಪ್ಲೀಟ್ ಮಾಡ್ತಾರೆ. They finish the work in eighteen days. In how many days A will finish the work? ಹೌದಾ? A is as twice as good as B and if both work together they will complete the work in eighteen days. ಅದೇ ರೀತಿ ಎ ಒಬ್ಬನೇ ಏನಾದರೂ ಕೆಲಸ ಮಾಡಿದ್ರೆ ಎಷ್ಟು ದಿನದೊಳಗೆ ಕೆಲಸ ಮುಗಿಸ್ತಾನೆ? In how many days A alone finish the same work? A ಒಬ್ಬನೇ ಆ ಕೆಲಸ ಮುಗಿಸಿದ್ರೆ ಎಷ್ಟು ದಿನ ತಗೊಳ್ತಾನೆ ಅಂತ ಕಂಡುಹಿಡಿಯಬೇಕು. ನಮಗೆ ಎ ಒಂದ್ ದಿನಕ್ಕೆ ಎಷ್ಟು ಕೆಲಸ ಮಾಡ್ತಾನೆ, ಹೌದಾ? ಅಥವಾ ಎ ಆ ಕೆಲಸ ಮುಗಿಸ್ಲಿಕ್ಕೆ ಎಷ್ಟು ದಿನ ತಗೊಳ್ತಾನೆ ಅನ್ನೋದು ಕಂಡುಹಿಡಿಬೇಕಾ? ಹಾಗಾದ್ರೆ ನಾನು ಏನ್ ಮಾಡ್ತೀನಿ, if A takes X days to complete the work, ನಾನು ಎ ಅನ್ನೋನು ಆ ವರ್ಕ್ ಕಂಪ್ಲೀಟ್ ಮಾಡ್ಲಿಕ್ಕೆ ಎಕ್ಸ್ ಡೇಸ್ ತಗೊಂತಾನ ಅಂತ ಹೇಳೋಣ. ಎಕ್ಸ್ ಡೇಸ್ ಎ ತಗೊಳ್ತಾನ ಅಂತಂದ್ರೆ ಬಿ ಅವನಕಿನ್ನ ಎರಡು ಪಟ್ಟು ವೀಕ್ ಇರ್ತಾನಲ್ಲ, ಅದಕ್ಕಾಗಿ ಬಿ ಅದೇ ಕೆಲಸ ಮುಗಿಸ್ಲಿಕ್ಕೆ ಟೂ ಎಕ್ಸ್ ಡೇಸ್ ತಗೋತಾನೆ. ಯಾಕಂದ್ರೆ ಅವರೇ ಕೊಟ್ಟಿದ್ದಾರೆ A is twice as good as B. A ಏನಾದ್ರೂ ನಾಲ್ಕು ದಿನ ತಗೊಂಡ್ರೆ ಬಿ ಅದೇ ಕೆಲಸ ಮಾಡ್ಲಿಕ್ಕೆ ಎಂಟು ದಿನ ತಗೋತಾನೆ. ಎ ಏನಾದ್ರೂ ಹತ್ತು ದಿನ ತಗೊಂಡ್ರೆ ಅದೇ ಕೆಲಸ ಮಾಡ್ಲಿಕ್ಕೆ ಬಿ ಇಪ್ಪತ್ತು ದಿನ ತಗೋತಾನೆ. ಹಾಗಾದ್ರೆ if A takes X days then B takes two X days. ಈಗ ಅವರಿಬ್ರು ಒಂದು ದಿನಕ್ಕೆ ಎಷ್ಟು ಕೆಲಸ ಮಾಡ್ತಾರೆ ಅನ್ನೋದನ್ನ ನಾವು ಕಂಡುಹಿಡಿಯಬೇಕು. One day work of A and B is, ಎದು ಒನ್ ಡೇ ವರ್ಕ್ ಅಂದ್ರೆ ಒನ್ ಬೈ ಎಕ್ಸ್, ಬಿದು ಒನ್ ಡೇ ವರ್ಕ್ ಅಂದ್ರೆ one by two X. One by X plus one by two X ಮಾಡ್ರಿ, ಎಲ್ ಸಿ ಎಂ ಇಲ್ಲಿ ಟು ಎಕ್ಸ್ ಆಗ್ತೈತಿ, ಇಲ್ಲಿ ಮಲ್ಟಿಪ್ಲಿಕೇಶನ್ ಟೂ ಆಗ್ತೈತಿ, ಇಲ್ಲಿ ಒನ್ ಆಗ್ತೈತಿ. So two plus one divided by two X ಆಯ್ತು. Two plus one is three, so three by two X. Three by two X ಏನು ಅಂದ್ರೆ this is the work can be done by A and B together in one day. A ಮತ್ತು ಬಿ ಇಬ್ರು ಸೇರಿಸಿ ಒಂದು ದಿನದಲ್ಲಿ ಮಾಡುವ ಕೆಲಸ ಎಷ್ಟು ಅಂದ್ರೆ ತ್ರೀ ಬೈ ಟು ಎಕ್ಸ್. ಆದ್ರೆ ಅವ್ರು ಕೊಟ್ಟಿರೋ ಪ್ರಕಾರ A and B together finish a work in eighteen days, ಇಬ್ರು ಸೇರಿಸಿ ಆ ಕೆಲಸನ ಏಯ್ಟೀನ್ ಡೇಸ್ ಒಳಗೆ ಮುಗಿಸ್ತಾರ. ಹಾಗಾದ್ರೆ ಅವ್ರು ಕೊಟ್ಟಿರೋ ಪ್ರಕಾರ ಇಬ್ರು ಸೇರಿ ಅದೇ ಕೆಲಸನ ಒನ್ ಬೈ ಏಯ್ಟೀನ್ ಡೇಸ್ ಒಳಗೆ ಒಂದ್ ದಿನದಾಗ ಮಾಡ್ತಾರೆ. ಅಂದ್ರೆ ಒನ್ ಬೈ ಏಯ್ಟೀನ್ ಟೈಮ್ಸ್ ಆ ಕೆಲಸ ಎಷ್ಟು ಇರ್ತೈತಿ ಒಂದು ದಿನಕ್ಕೆ ಎ ಅಂಡ್ ಬಿ ಸೇರಿಸಿ ಎಷ್ಟು ಕೆಲಸ ಮಾಡ್ತಾರೆ ಅಂದ್ರೆ ಒನ್ ಬೈ ಏಯ್ಟೀನ್.
ಒನ್ ಬೈ ಏಯ್ಟೀನ್ ಕೆಲಸ ಮಾಡ್ತಾರೆ. ಆದರೆ ಅದನ್ನೇ ನಾವು ಕಂಡು ಆಲ್ರೆಡಿ ಕಂಡು ಹಿಡ್ಕೊಂಡಿದ್ದೀವಿ ಇಲ್ಲಿ. One day work of A and B is three by two x. ಹಾಗಾದ್ರೆ ಇವೆರಡು ಈಕ್ವಲ್ ಆದಂಗೆ ಆಯಿತು. Three by two x equal to one by eighteen. ಇದು ನಾವು ಕಂಡು ಹಿಡ್ಕೊಂಡಿದ್ದು, ಇದು ಅವ್ರು ಕೊಟ್ಟಿರೋ ಪ್ರಕಾರ ಒನ್ ಬೈ ಏಯ್ಟೀನ್ ಆಯಿತು. ಸೊ ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡಿ, ಟು ಎಕ್ಸ್ ಇಂಟು ಒನ್ ಆ ಕಡೆ ಹೋಯ್ತು, ಏಯ್ಟೀನ್ ಈ ಕಡೆ ಬಂದರೆ ತ್ರೀ ಇಂಟು ಏಯ್ಟೀನ್ ಆಯಿತು. ಅದನ್ನೇ ನಾನು ರಿವರ್ಸ್ ಮಾಡಿ ಬರ್ಕೋತೀನಿ. Two x into one is two x equal to ಈ ಕಡೆ ಉಳಿಯೋದು ತ್ರೀ ಇಂಟು ಏಯ್ಟೀನ್. ಈ ಟು ಆ ಕಡೆ ತೊಗೊಂಡು ಹೋಗ್ರಿ, ನಮ್ಗೆ ಎಕ್ಸ್ ಬೇಕು, ವ್ಯಾಲ್ಯೂ ಬೇಕು. ಹಾಗಾದರೆ ಟು ಆ ಕಡೆ ಹೋದರೆ three into eighteen divided by two ಆಗುತ್ತೆ. Two one za two nine za. So ಉಳಿಯೋದು three into nine twenty seven days. Three into nine twenty seven days means A alone can complete the work in twenty seven days. This is the answer for the question number four. ಮುಂದಿನ ಪ್ರಶ್ನೆ question number five. Next question, question number five. If four men can color forty-eight meter long cloth in two days, then how many days can take six men to color the thirty-six meter long cloth? Cloth. ಹಾಗಾದ್ರೆ ಏನು ಈ ಕ್ವಶನ್ ಇದು? ನಾಲ್ಕು ಜನ ಸೇರಿ ಫಾರ್ಟಿ ಏಟ್ ಮೀಟರ್ ಲಾಂಗ್ ಇರುವಂಥ ಕ್ಲಾತನ್ನು ಕಲರ್ ಮಾಡಲಿಕ್ಕೆ ಎರಡು ದಿನ ತಗೋತಾರ. ಹಾಗಾದ್ರೆ ಆರು ಜನ ಸೇರಿ ಕಲರ್ ಮಾಡೋದಾದ್ರೆ ತರ್ಟಿ ಸಿಕ್ಸ್ ಮೀಟರ್ ಲೆಂತ್ ಇರುವಂಥ ಕ್ಲಾತನ್ನು ಆರು ಜನ ಸೇರಿ ಕಲರ್ ಮಾಡೋದಾದ್ರೆ ಎಷ್ಟು ದಿನ ತಗೊಂತಾರ ಅಂತ ಕಂಡುಹಿಡಿಬೇಕು. Four men can colour the forty eight meter cloth in two days, then how many days can take six men ಅಂದರೆ ಆರು ಜನ, six men to colour the thirty six meter long cloth. ಈಗ ತರ್ಟಿ ಸಿಕ್ಸ್ ಮೀಟರ್ ಲಾಂಗ್ ಕ್ಲಾತನ್ನು ಆರು ಜನ ಸೇರಿ ಕಲರ್ ಮಾಡಿದ್ರೆ ಎಷ್ಟು ಜನ ಎಷ್ಟು ದಿನ ತಗೋತಾರೆ ಅನ್ನೋದು ಕಂಡುಹಿಡಿಯೋದು. ಮೊದಲಿಗೆ ಏನು ತಗೋಬೇಕು? Length of the cloth can paint by one man in one day. ಅಂದ್ರೆ ಒಂದು ದಿನಕ್ಕೆ ಒಬ್ಬ ವ್ಯಕ್ತಿ ಎಷ್ಟು ಉದ್ದದ ಬಟ್ಟೆಯನ್ನು ಕಲರ್ ಮಾಡ್ತಾನ ಅನ್ನೋದು ಕಂಡುಹಿಡಿಬೇಕು. ಟೋಟಲ್ ನಮಗೆ ಕೊಟ್ಟಿದ್ದವರು ಫಾರ್ಟಿ ಏಟ್ ಮೀಟರ್ ಲೆಂತ್ ಇರುವಂಥ ಕ್ಲಾತನ್ನು ನಾಲ್ಕು ಜನ ನಾಲ್ಕು ಜನ ಸೇರಿ ಎರಡು ದಿನ ಕಲರ್ ಮಾಡ್ತಾರೆ ಅಂತ ಕೊಟ್ಟಾರ. ಹಾಗಾದ್ರೆ ನಾವೇನು ಮಾಡ್ಬೇಕು? ಅದನ್ನ ಒಬ್ಬ ವ್ಯಕ್ತಿ ಒಂದು ದಿನಕ್ಕೆ ಎಷ್ಟು ಪೇಂಟ್ ಮಾಡ್ತಾನೆ ಅನ್ನೋದು ಕಂಡುಹಿಡಿಬೇಕಾದ್ರೆ total length of the cloth ಬರ್ಕೋಬೇಕು. Forty eight metre ಕೊಟ್ಟಿದ್ದಾರೆ, ಡಿವೈಡೆಡ್ ಬೈ ಎಷ್ಟು ಜನ ಅದಾರ? ನಾಲ್ಕು ಜನ ಅದಾರ, ಡಿವೈಡೆಡ್ ಬೈ ಫೋರ್ ಕೊಟ್ಟಿವಿ. ಬಟ್ ಇಂಟು ಟೂನ ಯಾಕೆ ಮಾಡ್ಕೊಂಡಿದ್ದೀನಿ ಅಂತಂದ್ರೆ ಅಲ್ಲೇನು ಕೊಟ್ಟಿದ್ದಾರೆ ಅವರು, ನಾಲ್ಕು ಜನ ಸೇರಿ ನಲವತ್ತೆಂಟು ಮೀಟರ್ ಕ್ಲಾತ್ ಅನ್ನ ಕಲರ್ ಮಾಡಲಿಕ್ಕೆ ಎರಡು ದಿನ ತಗೊಂತಾರ ಅಂತ ಕೊಟ್ಟಾರ. ಎರಡು ದಿನ ಅನ್ನೋದನ್ನು ನಾವು ಡಿವೈಡ್ ಮಾಡ್ಕೋಬೇಕಾಗ್ತೈತಿ. ಅದಕ್ಕಾಗಿ forty eight divided by four into two equal to forty eight divided by eight ಆಯಿತು. ಏಟ್ ಒನ್ ಝಾ ಏಟ್ ಸಿಕ್ಸ್ ಝಾ, then the answer is six meter. ಹಾಗಾದ್ರೆ ಒಬ್ಬ ವ್ಯಕ್ತಿ ಒಂದು ದಿನಕ್ಕೆ ಆರು ಮೀಟರ್ ಬಟ್ಟೆಯನ್ನ ಕಲರ್ ಮಾಡ್ತಾನೆ. ನೀವು ಬೇಕಾದ್ರೆ ಚೆಕ್ ಮಾಡ್ಕೋಬಹುದು. ಇಲ್ಲಿ ನಾಲ್ಕು ಜನ ಅದಾರ, ಎರಡು ದಿನ ಮಾಡಿದಾರೆ. ಸಿಕ್ಸ್ ಇಂಟು ಫೋರ್ ಮಾಡ್ರಿ, ಟ್ವೆಂಟಿ ಫೋರ್ ಆಯಿತು. ಟ್ವೆಂಟಿ ಫೋರ್ ಇಂಟು ಮತ್ತೆ ಎರಡು ದಿನ ಮಾಡ್ತಾರಂದ್ರೆ ಅದನ್ನ ಡಬಲ್ ಮಾಡ್ಕೊಡ್ರಿ, ಇಂಟು ಟೂ ಮಾಡಿದ್ರೆ ಫಾರ್ಟಿ ಏಟ್ ಮೀಟರ್ ಆಯಿತು. ಹಾಗಾದ್ರೆ ನಾವು ಫೈಂಡ್ ಔಟ್ ಮಾಡಿರುವಂಥ ಆನ್ಸರ್ ಕರೆಕ್ಟ್ ಇದೆ, ಸಿಕ್ಸ್ ಮೀಟರ್. ಈಗ ನಾವು ಕಂಡುಹಿಡಬೇಕಾಗಿರೋದೇನು? The number of days to paint thirty six meter cloth by the six men? ಆರು ಜನ ಸೇರಿ ಮೂವತ್ತಾರು ಮೀಟರ್ ಬಟ್ಟೆಯನ್ನು ಕಲರ್ ಮಾಡಲಿಕ್ಕೆ ಎಷ್ಟು ದಿನ ತಗೋತಾರೆ ಅನ್ನೋದು ಫೈಂಡ್ ಔಟ್ ಮಾಡಬೇಕು. ಸೊ ಹಾಗಾದ್ರೆ ನೋಡ್ರಿ, the number of days to paint thirty six meter long cloth by six men. ಆರು ಜನ ಸೇರಿ ಮೂವತ್ತಾರು ಮೀಟರ್ ಉದ್ದ ಇರುವಂತ ಬಟ್ಟೆಯನ್ನು ಕಲರ್ ಮಾಡಬೇಕು. So thirty six meter length of the cloth ಕೊಟ್ಟಿದ್ದಾರೆ, thirty six divided by six, ಆರು ಜನ ಇಂಟು ಸಿಕ್ಸ್ ಯಾಕೆ ಮಾಡ್ಕೊಂಡಿದ್ದೀನಿ ಅಂತಂದ್ರೆ ಅಂದ್ರೆ ಒಬ್ಬ ವ್ಯಕ್ತಿ ಒಂದು ದಿನಕ್ಕೆ ಆರು ಮೀಟರ್ ಫೈಂಡ್ ಕಲರ್ ಮಾಡ್ತಾನಂತ ಫೈಂಡ್ ಔಟ್ ಮಾಡ್ಕೊಂಡಿದ್ದೀವಲ್ಲ, ಅದನ್ನ ಇಂಟು ಸಿಕ್ಸ್ ಮಾಡ್ಕೊಂಡಿದ್ದೀವಿ. Six into six thirty six ಆಯಿತು. ಸೊ ಇಲ್ಲಿ thirty six by thirty six cancel ಆದರೆ ಆನ್ಸರ್ ಒನ್ ಬಂತು. ಹಾಗಾದ್ರೆ ಆರು ಜನ ಸೇರಿ ಮೂವತ್ತಾರು ಮೀಟರ್ ಉದ್ದ ಇರುವಂತಹ ಬಟ್ಟೆನ ಕಲರ್ ಮಾಡಬೇಕಾದ್ರೆ ತಗೊಳ್ಳೋದು ಒಂದೇ ದಿನ. ಯಾಕಂದ್ರೆ ನೀವು ಚೆಕ್ ಮಾಡ್ಕೋಬಹುದು, ಆರು ಜನ ಅದಾರ, ಒಬ್ಬ ವ್ಯಕ್ತಿ ಆರು ಮೀಟರ್ ಒಂದು ದಿನ ಕಲರ್ ಮಾಡ್ತಾನಂತಾದ್ರೆ ಆರು ಜನ ಅದಾರ, six into six thirty six. So answer ನಮ್ಗೆ ಬಂದಿರೋ answer thirty six meter complete ಆಗ್ತಿತ್ತು ಅಂದ್ರೆ ಒಂದೇ ದಿನ ತಗೋತಾರೆ. So answer is one day. So ಮೂವತ್ತು ಆರು ಮೀಟರ್ ಉದ್ದ ಇರುವಂಥ ಬಟ್ಟೆನ ಆರು ಜನ ಸೇರಿ ಒಂದೇ ದಿನದ ಕಲರ್ ಮಾಡ್ತಾರೆ. So next question number six. A loom machine can weaves point one three five point one three five meter ಅಂದ್ರೆ length, point one three five meter length of cloth every second. How many seconds it will take to weave twenty seven meters of cloth ಅಂತೇಳಿ. ಅಂದ್ರೆ ಇಲ್ಲಿ ಆ ಲೂಮ್ ಮಷಿನ್ ಅಂದ್ರೆ ಬಟ್ಟೆ ನೇಯುವಂಥ ಮಷೀನು, ಬಟ್ಟೆ ನೇಯುವಂಥ ಮಷೀನು ಫಾರ್ ಎವ್ರಿ ಮಿನಿಟ್ ಅಂದರೆ ಪ್ರತಿ ಸೆಕೆಂಡ್ಗೆ point one three five meter ಬಟ್ಟೆ ನೇಯ್ತದೆ, ಬಟ್ಟೆ ನೇಯುತ್ತೆ for every second point one three five meter. ಹಾಗಾದರೆ total twenty seven meter length ಇರುವಂಥ ಬಟ್ಟೆನೇ ನೇಯ್ಲಿಕ್ಕೆ ಆ ಮಷೀನು ಎಷ್ಟು ಟೈಮ್ ತಗೊಳುತ್ತೆ ಅನ್ನೋದು ಫೈಂಡ್ ಔಟ್ ಮಾಡ್ಬೇಕು ನಾವು, ಹೌದಾ? ಹಾಗಾದ್ರೆ ಇಲ್ಲಿ ನಾವು ಏನು ತಗೊಳ್ಳೋಣ, ನಮ್ಗೆ ಗೊತ್ತಿಲ್ಲ ಟೈಮು, ಎಕ್ಸ್ ಅಂತ ತಗೋತೀನಿ. Required time to be weave twenty seven meter cloth be X ಅಂದರೆ ಇಪ್ಪತ್ತೇಳು ಮೀಟರ್ ಉದ್ದದ ಬಟ್ಟೆಯನ್ನು ನೇಯಲಿಕ್ಕೆ ಆ ಮಷೀನು ಎಕ್ಸ್ ಟೈಮ್ ತಗೊಳುತ್ತೆ ಅಂತೇಳಿ ಅಸ್ಯೂಮ್ ಮಾಡ್ಕೊಂಡಿದೀವಿ ನಾವು. ಕ್ವಶನ್ ನಂಬರ್ ಟೂ ಒಳಗಡೆ ಆಲ್ರೆಡಿ ಹೇಳಿದೀವಿ, ಬೈ the direct proportion ಪ್ರಕಾರ ನಿಮ್ಗೆ ಗೊತ್ತಿದೆ ಹೆಂಗೆ ಒಂದು ಸೆಕೆಂಡಿಗೆ point one three five length ಬಟ್ಟೆ ನೇಯುತ್ತೆ ಮಷೀನು. ಹಾಗಾದರೆ twenty seven twenty seven meter ಬಟ್ಟೆ ನೇಯಲಿಕ್ಕೆ ಆ ಮಷಿನ್ ಎಷ್ಟು ಟೈಮ್ ತಗೊಳುತ್ತೆ ಬೈ the direct proportion ನಾವು ಇದನ್ನ ಹಿಂಗೆ ಬರೀಬೋದು. ಇವೆರಡು ಲೆಂತ್ ಈ ಕಡೆ ಸೈಡಿಗೆ ಟೈಮು. ಹಾಗಾದ್ರೆ ಬೈ the direct proportion ನಾವು ಇದನ್ನು ಡಿವಿಷನ್ ಅನುಪಾತದೊಳಗೆ ಬರ್ಕೊಂಡಿವಿ ಅಂದ್ರೆ ಹೆಂಗಾಗುತ್ತೆ ಇದು point one three five divided by one ಅಂದರೆ ಒಂದು ಸೆಕೆಂಡಿಗೆ point one three five meter length ಬಟ್ಟೆ ನೇಯುತ್ತೆ ಮಷೀನು. ಹಾಗಾದ್ರೆ ಟ್ವೆಂಟಿ ಸೆವೆನ್ ಮೀಟರ್ ಲೆಂತ್ ಇರುವಂಥ ಬಟ್ಟೆ ರೆಡಿ ಆಗಲಿಕ್ಕೆ ಆ ಮಷಿನ್ ತೆಗೆದುಕೊಳ್ಳುವಂಥ ಟೈಮ್ ಎಷ್ಟು ನಾವು ಎಜ್ಯೂಮ್ ಮಾಡ್ಕೊಂಡಿರೋದು ಡಿವೈಡೆಡ್ ಬೈ ಎಕ್ಸ್ ಆಗ್ತದೆ. ಹಾಗಾದ್ರೆ ಈಗ ಮಲ್ಟಿಪ್ಲಿಕೇಶನ್ ಮಾಡ್ಕೊಡ್ರಿ, ಎಕ್ಸ್ ಈ ಕಡೆ ಬಂದರೆ ಮಲ್ಟಿಪ್ಲಿಕೇಶನ್ ಆಗುತ್ತೆ, point one three five into x equal to okay twenty seven, ಇದು ಇಂಟು ಒನ್ ಆಯಿತು. ಸೊ ಈ ಕಡೆ ಸೈಡ್ ಇಪ್ಪತ್ತೇಳು ಅಷ್ಟೇ ಉಳಿತದೆ. ಇಲ್ಲಿ ನಮಗೆ ಬೇಕಾಗಿರೋ ವ್ಯಾಲ್ಯೂ ಎಕ್ಸ್, ಎಕ್ಸ್ ಬೇಕು ಅಂದರೆ ಪಾಯಿಂಟ್ ಒನ್ ತ್ರೀ ಫೈವ್ ಆ ಕಡೆ ತೊಗೊಂಡು ಹೋಗಬೇಕು. So in the denominator of R H S ಬರ್ತದೆ twenty seven divided by point one three five, answer two hundred ಅಂತ ಬಂದಿದೆ. ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ರಿ, ಇದಕ್ಕೆ ಇಂಟು ಹಂಡ್ರೆಡ್ ಮಾಡ್ಕೊಳ್ರಿ, ಈಸಿ ಬರ್ತೈತೆ ಆನ್ಸರ್. ಇಂಟು ಹಂಡ್ರೆಡ್ ಮಾಡ್ಕೊಂಡ್ರೆ ಮೂರು ಡಿಜಿಟ್ ಈ ಕಡೆ ಸರಿತದೆ, ತರ್ಟೀನ್ ಪಾಯಿಂಟ್ ಫೈವ್ ಆಗ್ತೈತಿ. ಎರಡು ಡಿಜಿಟ್ ಸರಿದ್ರೆ ತರ್ಟೀನ್ ಪಾಯಿಂಟ್ ಫೈವ್ ಆಗ್ತೈತಿ. ಟೂ ಹಂಡ್ರೆಡಿಂದ ಮಾಡಿದರೆ ತರ್ಟೀನ್ ಫೈವ್ ತರ್ಟೀನ್ ಪಾಯಿಂಟ್ ಫೈವ್ ಹೌದಾ? ಇಲ್ಲಿ ಜಸ್ಟ್ ಈಸಿ ಇದು zero point one three five. ಇದಕ್ಕೆ ನೀವು ಇಂಟು ಹಂಡ್ರೆಡ್ ಮಾಡ್ಕೊಳ್ರಿ ಬೇಕಾದ್ರೆ, ಇದಕ್ಕೆ ಇಂಟು ಹಂಡ್ರೆಡ್ ಮಾಡ್ಕೊಂಡ್ರೆ ಎರಡು ಡಿಜಿಟ್ ಮೂವ್ ಆಗ್ತೈತಿ. So answer thirteen point five ಬರ್ತೈತಿ. ನಾ ಟೂ ಹಂಡ್ರೆಡಿಂದ ಮಲ್ಟಿಪ್ಲೈ ಮಾಡ್ಕೋಬೇಕಂತಂದೀನಿ. ಸೊ ಆನ್ಸರ್ ನೀವು ತರ್ಟೀನ್ ಪಾಯಿಂಟ್ ಫೈವ್ ಎರಡು ಟೂ ಟೈಮ್ಸ್ ಎಷ್ಟು ಆಗ್ತೈತಿ? So answer becomes twenty seven ಆಗ್ತೈತಿ. ಇದಕ್ಕೆ ನೀವು ಇಂಟು ಟೂ ಮಾಡ್ಕೊಂಡ್ರೆ ಆನ್ಸರ್ ಟ್ವೆಂಟಿ ಸೆವೆನ್ ಆಗ್ತೈತಿ. ಸೊ ನೀವು ಡೈರೆಕ್ಟಾಗಿ ಡೆಸಿಮಲ್ ಒಳಗೈತಿ ಹೆಂಗೆ ಡಿವೈಡ್ ಮಾಡೋದಂತ ಕನ್ಫ್ಯೂಸ್ ಮಾಡಿ ಮಾಡ್ಕೊಳಂಗಿಲ್ಲ, ಭಾಳ ಟೆನ್ಷನ್ ತೊಗೊಳಂಗಿಲ್ಲ. ಪಾಯಿಂಟ್ ಒನ್ ತ್ರೀ ಫೈವ್ ಐತಿ, ಇದಕ್ಕೆ ಟೆನ್ನಿಂದ ಹಂಡ್ರೆಡಿಂದ ಮಲ್ಟಿಪ್ಲೈ ಮಾಡಿ ನೋಡ್ಕೊಳ್ಳೋದು ಗೊತ್ತಾಗ್ತೈತಿ. ಹಂಡ್ರೆಡಿಂದ ಮಾಡ್ಕೊಂಡ್ರೆ ಹಂಡ್ರೆಡಿಗೆ ಎರಡು ಜೀರೋ ಇರ್ತಾವ, ಅಂದ್ರೆ ಎರಡು ಡಿಜಿಟ್ ಈ ಕಡೆ ಸರಿತೈತಿ, ತರ್ಟೀನ್ ಪಾಯಿಂಟ್ ಫೈವ್ ಆಗ್ತೈತಿ. ತರ್ಟೀನ್ ಪಾಯಿಂಟ್ ಫೈವ್ ಅಂದ್ರೆ ಹದಿಮೂರುವರೆ, ಹದಿಮೂರುವರೆ ಎರಡು ಪಟ್ಟು ಎಷ್ಟು ಆಗ್ತೈತಿ ಆನ್ಸರ್ ಟ್ವೆಂಟಿ ಸೆವೆನ್ ಆಗ್ತೈತಿ. So answer point one three five into hundred ಮಾಡ್ಕೊಂಡಾಗ ತರ್ಟೀನ್ ಪಾಯಿಂಟ್ ಫೈವ್ ಇರ್ತೈತಿ, ಇಂಟು ಟೂ ಮಾಡ್ಕೊಡ್ರಿ ಟ್ವೆಂಟಿ ಸೆವೆನ್ ಆಗ್ತೈತಿ. ಅಂದ್ರೆ ಇವನ್ ನೀವು ಡೆಸಿಮಲ್ ನಂಬರ್ ಇದ್ದಾಗೂ ಕೂಡ ಹೆಂಗೆ ಭಾಗಾಕಾರ ಮಾಡ್ಕೋಬೇಕು ಅನ್ನೋದು ಈಸಿ ಆಗ್ತೈತಿ ನಿಮಗೆ. So answer x equal to two hundred seconds. ಇದೇನು ಬಂತಂದ್ರೆ ಆ loom machine can weave twenty seven meter long cloth in two hundred seconds. ಎರಡು ನೂರು ಸೆಕೆಂಡಿಗೆ ಆ ಮಷೀನು ಇಪ್ಪತ್ತೇಳು ಮೀಟರ್ ಬಟ್ಟೆಯನ್ನು ರೆಡಿ ಮಾಡುತ್ತೆ. So this is the answer for the question number six. So ಇವತ್ತಿನ ಈ ವಿಡಿಯೋದಲ್ಲಿ ನಾವು ಟೈಮ್ ಆ್ಯಂಡ್ ವರ್ಕ್ ಮೇಲೆ ಆರು ಪ್ರಾಬ್ಲಮ್ಗಳನ್ನ ಸಾಲ್ವ್ ಮಾಡಿದ್ದೀವಿ. ಇನ್ನು ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಕ್ವಶನ್ಗಳನ್ನು ಟೈಮ್ ಆ್ಯಂಡ್ ವರ್ಕ್ ಮೇಲೆ ಸಾಲ್ವ್ ಮಾಡ್ತೀವಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದ.